ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅಕ್ಕ ಅವರ ಜಾತ್ರೆ ಇದೆ. ಸೊ ಹಂಗಾಗಿ ನಾನು ರೆಡಿ ಆಗ್ತಾ ಇದ್ದೀನಿ. ಆಲ್ರೆಡಿ ಮಾಯ್ಶ್ಚರೈಸರ್, ಪ್ರೈಮರ್ ಎಲ್ಲ ಹಚ್ಕೊಂಡ್ಬಿಟ್ಟೆ, ಫೌಂಡೇಶನು ಹಚ್ಕೊಂಡಿದ್ದೀನಿ ಲೈಟ್ ಲೈಟಾಗಿ. ಅಲ್ಲಿ ಸೆಕೆ ಇರುತ್ತೆ, ಆಮೇಲೆ ಸ್ವೆಟ್ ಆದರೆ ಅದೆಲ್ಲ ಒಂಥರ ಕಾಣಿಸುತ್ತೆ ಅಂತ. ಬಟ್ ಇವಾಗ ಮಾಡಬೇಕು ವೀಡಿಯೋ ಅನಿಸುತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫೌಂಡೇಶನ್ ಆಯಿತು. ಯಾವುದು ಫಿಲ್ಟರ್ ಏನು ಹಾಕಿಲ್ಲ ನಾನು, ನಾರ್ಮಲಾಗಿ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ದೀನಿ ವಿಡಿಯೋ. ಇದು ನನ್ನ ಮೇಕಪ್ ಕಿಟ್ ಬ್ಯಾಗ್. ಲ್ಯಾಕ್ಮಿ ಅವ್ರದ್ದು ಮಾಯ್ಶ್ಚರೈಸರ್ ಹಾಕಿದ್ದೀನಿ, ಫಿಟ್ ಮೀ ಫೌಂಡೇಶನ್ ಮೇಬೆಲಿನ್ ಅವ್ರದ್ದು ಹಾಕಿದ್ದೀನಿ, ಬ್ಲೂ ಹೆವನ್ ಅಂತ ಪ್ರೈಮರ್ ಹಾಕಿದ್ದೀನಿ. ಅದಾದಮೇಲೆ ಮಾಯ್ಶ್ಚರೈಸರ್, ಫೌಂಡೇಶನ್ ಈ ತ್ರೀ ಕಂಪ್ಲೀಟ್ ಆಗಿದೆ. ಬ್ಲೂ ಹೆವನ್ ಅಂತ ಕನ್ಸ್ಲರು. ಆದಷ್ಟು ಟ್ರೈ ಮಾಡ್ತೀನಿ ಲಾಗ್ ಮಾಡೋಕ್ಕೆ. ತುಂಬ ಅಲ್ಲಿಗೆ ಹೋಗಿದ ತಕ್ಷಣ ನಾನು ಮರ್ತೋಗ್ತೀನಿ, ವೀಡಿಯೋ ಎಲ್ಲ ಮಾಡ್ಕೊಳ್ಬೇಕು ಅನ್ನೋದೇ ಮರ್ತೋಗ್ತೀನಿ. ಆಮೇಲೆ ಮನೆಗೆ ಬಂದಮೇಲೆ ಅಯ್ಯೋ ನಾನು ವೀಡಿಯೋನೇ ಮಾಡಿಲ್ಲ ಲಾಗ್ ಮಾಡೋಕ್ಕೆ ಅಂತ ಅಂದ್ಕೊತೀನಿ. ಇದೇ ಪ್ರಾಬ್ಲಮ್ ಆಗಿರೋದು ಎಲ್ಲ ಕಡೆ ಇದೆ. ಸ್ಟಾರ್ಟಿಂಗ್ ಹೋಗಿ ಒಂದು ಎರಡು ಮೂರು ವೀಡಿಯೋ ಮಾಡ್ಕೊತೀನಿ, ಆಮೇಲೆ ಮರ್ತು ಬಿಡ್ತೀನಿ. ಆವಾಗ ಲಾಗೇ ವೇಸ್ಟ್ ಆಗಿಬಿಡುತ್ತೆ ಆ ವೀಡಿಯೋಯಿಂದ. ಎಷ್ಟೊಂದಿದೆ ನನ್ನ ಹತ್ರ, ನಾನು ಪೋಸ್ಟೇ ಮಾಡಿಲ್ಲ. ನೆಕ್ಸ್ಟ್ ಕಾಂಪ್ಯಾಕ್ಟ್ ಹಾಕ್ತೀನಿ, ಫಿಟ್ ಮೀ ಮೇಬೆಲಿನ್ ಅವ್ರದ್ದು. ನನಗೆ ಇದರಲ್ಲೆಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ, ನನಗೇನಾದರೂ ಕಂಫರ್ಟಬಲ್ ಅನಿಸಲ್ಲ. ಸೊ ನಾನು ಇದರಲ್ಲೇ ಹಾಕ್ತೀನಿ, ಫೌಂಡೇಶನ್ ಹಾಕಿದ್ನಲ್ಲ ಅದರಲ್ಲೇ. ಅದರಲ್ಲಾದರೆ ನನಗೆ ಒಂಥರ ಕಂಫರ್ಟ್ ಅನಿಸುತ್ತೆ, ಚೆನ್ನಾಗಿ ಕಾಣಿಸ್ ಕಾಣಿಸೋ ಥರ ಆಗುತ್ತೆ ನನಗೆ. ಜಾಸ್ತಿ ಓವರಾಗೂ ಮಾಡ್ಕೊತಾ ಇಲ್ಲ, ಜಾಸ್ತಿ ಕಡಿಮೆಗೂ ಮಾಡ್ಕೊತಾ ಇಲ್ಲ, ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ. ಸಿ, ನೀವು ನೋಡ್ತಾ ಇದ್ದೀರಾ ರಿಸಲ್ಟು. ಜಾಸ್ತಿ ಮೇಕಪ್ ಮಾಡಿಲ್ಲ ಅನ್ನೋ ಕಾಣಿಸ್ತಿಲ್ಲಲ್ಲ. ಕಾಂಪ್ಯಾಕ್ಟ್ ಆಯಿತು. ನನ್ನ ಮಗಳು ಬಂದ್ಲು, ಬಾ ಬಾ ಬಾ, ಕಮ್ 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 ಕಮ್, ಬಿಚ್ಚು ಸಿಪ್ಪರ್ ಬಿಚ್ಚು ಸಿಪ್ಪರ್ ಬಿಚ್ಚು ಬಿಡು ಬಾ. ಇಷ್ಟ ಅಲ್ಲಿ ನನ್ನ ಮಗಳಿಗೂ ರೆಡಿ ಮಾಡಬೇಕಪ್ಪ. ಆಯ್ ಮಾಡು. ಆಯ್ ಅಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಇಲ್ಲಿದೆ ನೋಡಿ, ಇಲ್ಲಿದೆ ಇಲ್ಲಿದೆ ಕ್ಯಾಮ್ರಾ ಇಲ್ಲಿದೆ ನೋಡು. ಆಯ್ ಮಾಡು, ಪ್ಲೇಯಿಂಗ್ ಕಿಸ್ ಕೊಡು ಎಲ್ಲರಿಗೂ. ಅಮ್ಮ <laughs> ಮೇಕಪ್ ಮಾಡೋಣ ನಿನಗೆ? ಏನಾಯಿತು ಏನಾಯಿತು? ಹಾಂ, ಓ ಸಿಗಾಕೊಂಡಿದ್ಯಾ? ಹ್ಞೂ, ಯಾರು ಕೊಡು ನನಗೊಂದು. ಹ್ಞೂ ಹ್ಞೂ ಚುಂಬಿ ನನ್ನ ಅಕ್ಕನ ಮಗಳು ಇವಳು, ಪುಣ್ಯತ ಅಂತ ಹೆಸರು. ಅಲ್ಲಿ ನೋಡಲ್ಲಿ, ಅಲ್ಲಿ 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 ಪುಣ್ಯ ಅಲ್ಲಿ. ಅದು ಬಿಡು ಅದು ಬಿಡು, ಅಲ್ಲಿ ಮಾತಾಡು ಅಲ್ಲಿ ಮಾತಾಡು. ಆಯ್ ಏನು ಆಯ್. ಅಲ್ಲೋ, ಏನದು ಏನದು?
ಪಾಪ
ಪಾಪ ಪಾಪನ ಅಲ್ಲಿ
ನಾನೇ.
ನೀನೇನದು? ಸರಿ ಹೋಗು, ರೆಡಿ ಆಗ್ತೀನಿ, ಆಮೇಲೆ ಕರಿತೀನಿ ಆಯಿತಾ? ಹೋಗ್ತೀಯಾ? ಬಾಯ್ ಮಾಡು ಅವ್ರಿಗೆ, ಬಾಯ್ ಮಾಡು. ಹಾಂ, next eye shadow M and M makeup and more ಅಂತನೋ ಇದೆ, ಚೆನ್ನಾಗಿದೆ. ಆದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಬ್ರಷ್ ಯಾವುದು ತೊಗೊಂಡು ಬಂದಿಲ್ಲ ಅನಿಸುತ್ತೆ ನಾನು, ಎರಡೆಲ್ಲ ತೊಗೊಂಡು ಬಂದಿದ್ದೀನಿ, ಎರಡೆಲ್ಲ ಮ್ಯಾನೇಜ್ ಮಾಡಬೇಕು. ನೋಡ್ಕೊಳ್ಳೋದೇ ಬೆಟರ್.
ಮಾಮ
ನೀನು ಇಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದೆಯಾ? ಯಾಕೆ ಬಂದೆ ಮತ್ತೆ ಮಾಮ ಅನ್ನೋದಕ್ಕೆ? ಇದು ಲೈಟಾಗೇ ಇರಲಿ, ಜಾಸ್ತಿ ಓವರಾಗೆಲ್ಲ ಹಾಕೋಬಾರ್ದು. ಸಿಂಪಲ್ ಡ್ರೆಸ್ಗೆ ಸಿಂಪಲ್ಲಾಗಿ ಮೇಕಪ್ ಹಾಕಬೇಕಷ್ಟೆ.
ಮಾಮ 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 ಮಾಮ
ಕೇಳ್ಸ್ ಕೇಳಿಸಲ್ಲ ನಿಮ್ಮ ಮಾಮಗೆ, ಒಳಗಡೆ ಕುತ್ಕೊಂಡಿದ್ದ ಕೇಳಿಸ್.
ಮಾಮ
ಜೋರಾಗಿ ಕರಿಬೇಕು, ಜೋರಾಗಿ ಕರಿ. ಸಿ ಕಾಣಿಸ್ತಾ ಇದೆಯಾ ನಿಮಗೆ? ಕ್ಯಾಮ್ರಾಗಷ್ಟು ಕಾಣಿಸ್ತಾ ಇಲ್ಲ, ಬಟ್ ನಾನು ನೋಡ್ಕೊಳ್ಳೋದಕ್ಕೆ ಪರವಾಗಿಲ್ಲ, ಸಾಕು ಅನಿಸುತ್ತೆ. ಪುಣ್ಯ, ನಾವು ಎಲ್ಲಿ ಹೋಗ್ತಿದ್ದೀವಿ ರೆಡಿಯಾಗಿ? ಚಿನ್ನಿ, ಎಲ್ಲಿ ಹೋಗ್ತಿದ್ದೀವಿ ನಾವು ರೆಡಿಯಾಗಿ? ಹಾಂ, ಎಲ್ಲಿ ಎಲ್ಲಿ ಹೋಗ್ತಿದ್ದೀವಿ ಹೇಳು? ಇವಾಗ ಲೈಟಾಗಿ ಕಾಣಿಸ್ತಿದೆ ನೋಡಿ. ನೆಕ್ಸ್ಟು ಡಾಸ್ಲರ್ ಐಲೈನರ್ ಹಾಕ್ಕೊತೀನಿ. ಮೇ ಬಿ ಸ್ವಲ್ಪನೇ ಹಚ್ಕೋತೀನಿ ನಾನು, ಬರೀ ಇಷ್ಟು ಮಾತ್ರ ಹಾಕ್ಕೊತೀನಿ ನಾನು ಅಷ್ಟೇ. ರೆಗ್ಯುಲರಾಗಿ ಲಿಪ್ ಬಾಮ್ ಹಚ್ಕೊತಾ ಇದ್ದೀನಿ, ಆಮೇಲೆ ಲಿಪ್ಸ್ಟಿಕ್ ಹಾಕ್ತೀನಿ.
ತ್ರೀ ಇದೆ, ತ್ರೀಯಲ್ಲಿ ಯಾವ್ದು ಇಟ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಇದೊಂದು ಸಲ ಟ್ರೈ ಮಾಡ್ತೀನಿ. ಸ್ವಿಟ್ಟಾಗಿ ಬಿಟ್ಟಿದ್ದೀನಿ ಗುರು. ಕಾಣಿಸ್ತಾ ಇದೆಯಾ ವಿಡಿಯೋ? ಕಾಣಿಸ್ತಾನೆ ಇಲ್ಲ ಅನ್ಸುತ್ತಲ್ಲ. ಕಾಣಿಸ್ತಾ ಇದೆಯಾ ವಿಡಿಯೋ? ಕಾಣಿಸ್ತಿಲ್ಲ, ಬಟ್ ಕಾಣಿಸ್ತಿದೆ. ಮ್ಯಾಚ್ ಆಗಲ್ಲ, ಥರ ಸಿಲ್ವರ್ ಥರ ಇದೆ. ನಾನು ಒಂದು ಒಂದು ಬಟ್ಟು ಥರ ಇದನ್ನ ಇಟ್ಕೊತೀನಿ, ಯಾಕೆ ಅಂದರೆ ಬಟ್ಟೆ ಏನಾದ್ರು ಬಿದ್ದೋದ್ರೆ ಇದಿರುತ್ತೆ ಅಂತ. ಕಪ್ಪು ಇಟ್ಕೊಂಡ್ರೆ ಮುಖದಲ್ಲಿ ಕಪ್ಪು ಅನ್ನೋದು ಕಾಣಿಸಿದ್ರೆ ಸಾಕು, ಅದ್ರ ಲಕ್ಷಣವೇ ಬೇರೆ. ಆ್ಯಕ್ಚುಲಿ ಅಲ್ಲಿ ಮಚ್ಚೆ ಇದೆ, ಸ್ವಲ್ಪ ಡಾರ್ಕಾಗಿ ಕಾಣಲಿ ಅಂತ ಇಟ್ಕೊತೀನಿ, ಬಿಟ್ಟರೆ ಬೇರೆ ಏನಿಲ್ಲ. ಬೈ ಹೊರಡ್ಬೇಕಾದ್ರೆ ಹೇಗಿದೆ ಫೈನಲ್ ಲುಕ್ಕು ಅಂತ ತೋರಿಸ್ತೀನಿ. ಹಾಗೆ ಎಷ್ಟಾಗುತ್ತೆ ಅಷ್ಟು ಅಲ್ಲಿ ವೀಡಿಯೋ ಮಾಡೋಕ್ಕಾದರೆ, ಲಾಗ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ನಾರ್ಮಲ್ ವೀಡಿಯೋ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಯಾವ ಜಾತ್ರೆ ಯಾವುದು ಅಂದರೆ ನಮ್ಮ ಅಕ್ಕ ಊರಲ್ಲಿ ದೇವರಾಯನದುರ್ಗ ಅಂತ ಇದೆ. ಆಲ್ಮೋಸ್ಟ್ ಡಿ ಡಿ ಹಿಲ್ಸ್ ಅಂತ ಹಾಕಿದ್ರೆ ಗೂಗಲಲ್ಲಿ ತೋರಿಸುತ್ತೆ ದೇವರಾಯನದುರ್ಗ. ಅದು ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಸಿ ನಂದು ಮೇಕಪ್ ಮುಗೀತು, ಹೇರ್ ಸ್ಟೈಲ್ ಒಂದಿದೆ, ಅದಾದಮೇಲೆ ಟಿಫನ್ ತಿಂದ್ಕೊಂಡು ಹೊರಡೋದಷ್ಟೆ.
ಇದು ನನ್ನ ಫೈನಲ್ ಲುಕ್ಕು. ನಾನು ಸಿಂಪಲ್ಲಾಗೆ ರೆಡಿ ಆಗ್ತೀನಿ ಎಲ್ಲೋದ್ರೂ. ಇಷ್ಟೇ ನಾನು ರೆಡಿ ಆಗೋದು, ಇದಕ್ಕಿಂತ ಜಾಸ್ತಿ ಓವರಾಗಿ ನಾನು ರೆಡಿ ಆಗಲ್ಲ. ಹಾಗೆ ಹೊರಟ್ವು. ಮನೆ ಬಿಟ್ಟಿದ್ದೆ ಲೆವೆನ್ ಓ ಕ್ಲಾಕ್ ಆಗೋಯಿತು. ಆಲ್ರೆಡಿ ಬಿಸಿಲು ನೋಡಿ ಹೇಗಿದೆ ಅಂತ. ಅದಾದಮೇಲೆ ದಾರಿ ಉದ್ದಕ್ಕೂ ಅಲ್ಲಿ ಮಜ್ಜಿಗೆ, ಕೋಸಂಬರಿ ಎಲ್ಲ ಕೊಡ್ತಾರೆ ಭಕ್ತಾದಿಗಳಿಗೆ. ತುಂಬ ಅಲ್ಲಿಂದ ನಡ್ಕೊಂಡು ಬರ್ತಾರೆ, ಎಷ್ಟೊಂದು ಹಳ್ಳಿಗಳಿಂದ ನಡ್ಕೊಂಡು ಬರ್ತಾರೆ, ವೆಹಿಕಲ್ಸಲ್ಲಿ ಬರ್ತಾರೆ. ತುಂಬ ದವ ಆಗುತ್ತೆ, ಅವ್ರು ಬಿಸಿಲಲ್ಲಿ ಬೇರೆ ಬರ್ತಾರೆ ಅಂತ ಈ ಥರ ದಾರಿ ಉದ್ದಕ್ಕೂ ಬೆಟ್ಟದವರ್ಗು ಕೊಡ್ತಾರೆ. ನನ್ಗೆ ನಿಜ ಖುಷಿ ಆಯಿತು ನೋಡಿ. ಕೋಸಂಬರಿ, ಮಜ್ಜಿಗೆ, ಪಾನಕ ಎಲ್ಲ ಕೊಟ್ಟರು. ನಾನು ಮಜ್ಜಿಗೆ ಕುಡ್ಕೊಂಡು ಭಕ್ತಾದಿಗಳಿಗೆ ಅಂತಲೇ ಈ ಥರ ದೇವಸ್ಥಾನ ಸಿಗೋವರ್ಗು ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಕೊಡ್ತಾರೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಾವು ಆ ಬೆಟ್ಟ ಇದೆಯಲ್ಲ, ಆ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದು ಹಿಂದೆ ಹೋಗಬೇಕಿತ್ತು. ಆಲ್ರೆಡಿ ನಾವು ಲೇಟಾಗಿ ಹೊರಟ್ಬಿಟ್ಟಿದ್ವು, ಲೆವೆನ್ ಆಗಿಬಿಟ್ಟಿತ್ತು ನಾವು ಹೊರಡೋಷ್ಟರಲ್ಲಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಟ್ವೆಲ್ ಆಗೇ ಹೋಯಿತು. ಅಷ್ಟರಲ್ಲಿ ಜನ ಅಂತೂ ನಾ ಎಲ್ಲಿ ಹಳ್ಳಿ ಹಳ್ಳಿಯಿಂದನೂ ನಡ್ಕೊಂಡು ಬರ್ತಿದ್ದಾರೆ, ವೆಹಿಕಲ್ಸಲ್ಲಿ ಬರ್ತಿದ್ದಾರೆ, ವೆಹಿಕಲ್ಸ್ ಹೋಗೋಕೆ ಜಾಗ ಇಲ್ಲ. ಅದಾದಮೇಲೆ ಪಾರ್ಕಿಂಗ್ ಸೆಕ್ಷನಲ್ಲಂತೂ ಅಷ್ಟು ವೆಹಿಕಲ್ ನಾನು ನಿಜ ನೋಡಿರಲಿಲ್ಲ, ಅಷ್ಟು ಜನ ಬಂದಿದ್ದಾರೆ. ನಾವು ಫುಲ್ಲು ಡೌನಲ್ಲಿ ಪಾರ್ಕ್ ಮಾಡಿಬಿಟ್ಟಿದ್ದೀವಿ. ಅಲ್ಲಿಂದ ಬರೋಕ್ಕಂತೂ ಸಂಜೆ ತುಂಬ ಕಷ್ಟ ಆಯಿತು. ಅದೊಂದು ವೀಡಿಯೋ ಮಾಡಬೇಕಿತ್ತು, ಮಾಡಲಿಲ್ಲ.
ಇಲ್ಲಿಂದ ಹೊರಟ್ವು.
ಫ್ರೂಟ್ ಸಲಾಡ್ ಅನ್ಸುತ್ತೆ, ನಡಿ ನೋಡೋಣ, ಕೊಡ್ತಾರೆ. ಹಾ ಬನ್ನಿ ತಿನ್ನೋಣ.
ಆಲ್ರೆಡಿ ತುಂಬ ಬಿಸಿಲಾಗ್ಬಿಟ್ಟಿತ್ತು, ತುಂಬ ಜನ ಅದರಲ್ಲಿ ನಿಜ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಬರ್ತಾ, ಅಷ್ಟು ಕ್ರೌಡಾಗಿತ್ತು. ಅಲ್ಲಿಂದ ಫ್ರೂಟ್ ಸಲಾಡ್ ಕೊಡ್ತಿದ್ರು ಅಲ್ಲಲ್ಲೇ, ದಾನ ಮಾಡೋ ಥರ. ನಿಜ ತುಂಬ ಒಳ್ಳೆಯ ಕೆಲಸ ಅದು. ಇನ್ನು ತೇರು ಎಳೆಯೋದು ಲೇಟು ಅಂದರು, ಜಾತ್ರೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಬಂದ್ವು. ಅದಾದಮೇಲೆ ಇಲ್ಲಿ ಸ್ವಲ್ಪ ಪರ್ಚೇಸ್ ಏನಾದ್ರು ಮಾಡೋಣ ಅಂತ ಬಂದರೆ ಫೋನ್ಪೇ ವರ್ಕೇ ಆಗ್ತಿಲ್ಲ, ನೆಟ್ವರ್ಕ್ ಅಂತೂ ಝೀರೋ. ಸೀರಿಯಸ್ಸಾಗಿ ಫೋನ್ಪೇ ಎಲ್ಲ ನಂಬ್ಕೊಂಡಂತೂ ಬರಬೇಡಿ, ಕ್ಯಾಶ್ ಇಟ್ಕೊಂಡು ಬನ್ನಿ. ಇದು ಜಿಯೋ ಸಿಮ್ ಆಗಿರೋದ್ರಿಂದ ಕಾಲ್ ಮಾಡೋಕ್ಕಾದ್ರು ನೆಟ್ವರ್ಕ್ ಇತ್ತು. ಸೊ ಬ್ಯಾಂಗ್ಳೂರಿಗೆ ಫೋನ್ ಮಾಡಿ ಫೋನ್ಪೇ ಮಾಡಿಸ್ಕೊಂಡು ಬ್ಯಾಂಗಲ್ ತೊಗೊಂಡೆ ಒಂದು.
ಜಾತ್ರೆಗೆ ಬಂದಿದ್ದೀವಿ ಅಂತ ಇದೊಂದು ಸೂಚನೆ. ಒಂದು ಬ್ಯಾಂಗಲ್ ತಗೊಂಡೆ. ಏನೇ ಹೇಳಿ ಜಾತ್ರೆಗೆ ಬರೋದು ಒಂಥರ ಖುಷಿ. ಜನ ಇದ್ರುನಾ ಅಷ್ಟು ಕಿರಿಕಿರಿ ಅನ್ಸಿದ್ರುನಾ ಒಂಥರ ಖುಷಿ.
ಅಷ್ಟರಲ್ಲಿ ದೇವಸ್ಥಾನ ಹತ್ರ ಬಂದವು ದೇವಸ್ಥಾನ ಹತ್ರ ಬಂದವು ತೇರಿನ್ನ ಎಳೀತಾ ಇರಲಿಲ್ಲ, ತುಂಬ ದೂರ ಇದೆ, ಅದು ಕಾಣಿಸಲ್ಲ ವೀಡಿಯೋದಲ್ಲಿ. ಆಲ್ರೆಡಿ ತುಂಬ ಜನ ಇದ್ದರು. ತೇರೇ ಅಂತೂ ಇಂತೂ ಬಂತು. ಜನ ಅಂತೂ ನಾನು ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಅದರಲ್ಲಿ ಇಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಗ್ರೇಟು. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು ತೇರು. ಆ ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಅದರಲ್ಲಿ ಇಷ್ಟ ಆಗಿದ್ದು ವೀಡಿಯೋ ಮಾಡಿಕೊಂಡೆ ನಾನು. ಅಲ್ಲಿಂದ ಆನೆ ಹತ್ರ ಬಂದು ಫೋಟೋಸು ವೀಡಿಯೋಸು ತೊಗೊಂಡೆ. ಹಾಗೆ ತೇರು ನೋಡ್ಕೊಂಡು ಅನ್ನದಾನ ಮಾಡ್ತಿದ್ರು, ಹೋಗಿ ಊಟ ಮಾಡ್ಕೊಂಡು ಮನೆ ಕಡೆ ಹೊರಟ್ವು. ಹಾಗೆ ಮನೆ ಹತ್ರ ಹೋಗಿ ನಾವು ಹಾಗೆ ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ಸೊ ಎಲ್ಲ ಮುಗೀತು. ವಿಡಿಯೋ ಇಷ್ಟ ಆಗಿದ್ದರೆ like and comment and subscribe ಮಾಡಿ. ನೆಕ್ಸ್ಟ್ ಟೈಮ್ ಇನ್ನೂ ಬೆಟರಾಗಿ ಮಾಡ್ತೀನಿ. ನನಗೆ ಇದು ಫಸ್ಟ್ ಲಾಗ್ ಆಗಿರೋದ್ರಿಂದ ನನಗೆ ಯಾ ಜಾಸ್ತಿ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನನಗೆ ತಿಳಿದಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.